ಹಲೋ ಫ್ರೆಂಡ್ಸ್, ಎಲ್ಲ ನಮಸ್ಕಾರ. Welcome to GK Best One. So ಈ ಒಂದು ವಿಡಿಯೋದಲ್ಲಿ ಎಲ್ಲ SSLC ವಿದ್ಯಾರ್ಥಿಗಳಿಗೆ ತಿಳಿಯಪಡಿಸುವ ಒಂದು ವಿಷಯ ಇದೆ. ಅದು ಏನಪ್ಪ ಅಂದರೆ, ನಿಮ್ಮ ಒಂದು ರಿಸಲ್ಟ್ ಅನೌನ್ಸ್ ಆಗುತ್ತೆ. ಅದು ನಾಳೆ, ಅಂದರೆ ಪತ್ರಿಕಾ ಪ್ರಕಟಣೆ ಆಗಿದೆ. ಯಾವಾಗಪ್ಪ ಅಂದರೆ, ಮಾರ್ಚ್ ಹಾಗೂ ಏಪ್ರಿಲ್ 2024 SSLC ಪರೀಕ್ಷೆ ಒಂದನ್ನು ದಿನಾಂಕ 25-3-2024ರಿಂದ 6-4-2026 24ರವರೆಗೆ ನಡೆಸಲಾಗಿತ್ತು. ಸೊ ಎಲ್ಲ ವಿಷಯಗಳ ಒಂದು ಉತ್ತರ ಪತ್ರಿಕೆಗಳನ್ನು ಮೌಲ್ಯಮಾಪನ ಮಾಡಲಾಗಿದೆ. ಸೊ ಅದು ಎಲ್ಲ ಸಂಪೂರ್ಣವಾಗಿ ಮುಕ್ತಾಯವಾಗಿದೆ. ಸೊ ಪರೀಕ್ಷೆ ಒಂದರ ಫಲಿತಾಂಶವನ್ನು 9-5-2024, ಅಂದರೆ ನಾಳೆ ದಿವಸ ಬೆಳಗ್ಗೆ 10:30 ಗಂಟೆಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, 6ನೇ ಅಡ್ಡ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು, ಇಲ್ಲಿ ಸುದ್ದಿಗೋಷ್ಠಿಯನ್ನು ಕರೆಯಲಾಗಿದೆ. ಅಲ್ಲಿ ಫಲಿತಾಂಶವನ್ನು ಕೂಡ ಜಾಲತಾಣದಲ್ಲಿ ಅಪ್ಡೇಟ್ ಮಾಡ್ತಾರೆ. ಸೊ ನೀವು 10:30 ಆದ ನಂತರ ಇಲ್ಲೊಂದು ವೆಬ್ಸೈಟ್ ಇದೆ. ಯಾವುದಪ್ಪ ಅಂದರೆ KAR, ಅಂದರೆ karnatakaresults.nic.in. ಈ ಸೈಟಿಗೆ ಹೋಗಿ ನಿಮ್ಮ ರೋಲ್ ನಂಬರು ಹಾಕಿ ನೀವು ನಿಮ್ಮ ಒಂದು ರಿಸಲ್ಟನ್ನು ನೋಡಬಹುದು. ಸೊ ಈ ರೀತಿ ವಿಡಿಯೋಗೆ ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರ ಕೂಡ ಶೇರ್ ಮಾಡಿ. Thanks for watching my video. Thanks a lot.